ಆತ್ಮೀಯ ವೀಕ್ಷಕರೇ, welcome to Kalarava Tutorials Chitradurga. ವೀಕ್ಷಕರೇ, ಇವತ್ತು ನಾನು ನಿಮಗೆ ತಿಳಿಸ್ತಾ ಇರ್ತಕ್ಕಂತಹ ವಿಷಯ ಏನಪ್ಪ ಅಂತಂದರೆ, ಎನ್ ಎಮ್ ಎಮ್ ಎಸ್ ಪರೀಕ್ಷೆಯನ್ನು ಏನು ಜನವರಿ ತಿಂಗಳಲ್ಲಿ ಬರೆದಿರತಕ್ಕಂತಹ ವಿದ್ಯಾರ್ಥಿಗಳಿದ್ದೀರೋ, ಸೊ ಇವರಿಗೆ ಒಂದು ಸಿಹಿ ಸುದ್ದಿ ಏನಪ್ಪ ಅಂತಂದರೆ, ಇವತ್ತು N M M S result ಬರ್ತಾ ಇದೆ. ಸೊ ಎನ್ ಎಮ್ ಎಮ್ ಎಸ್ ರಿಸಲ್ಟನ್ನು ಇವತ್ತು ಡಿ ಎಸ್ ಸಿ ಆರ್ ಟಿನ ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸ್ತಾ ಇದ್ದಾರೆ. ಬನ್ನಿ ನೋಡೋಣ, ಇದರ ಒಂದು ಡೀಟೇಲ್ಸ್ ಏನಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ವಿದ್ಯಾರ್ಥಿಗಳೇ, ನೀವು ಯಾರಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ರಿಸಲ್ಟ್ ಹೇಗೆ ನೋಡೋದು, ರಿಸಲ್ಟ್ನ ಒಂದು ಲಿಸ್ಟ್ ಏನೇನಿದೆ ಎಲ್ಲದನ್ನು ಸಹ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಅಧಿಕೃತ ಸೊ ವರದಿಯ ಪ್ರಕಾರ, ಅಧಿಕೃತ ಸುದ್ದಿಯ ಪ್ರಕಾರ ಇವತ್ತಿನ ಒಂದು ಸಂಜೆಯ ಒಳಗೆ ಸಂಜೆ ಡಿ ಎಸ್ ಸಿ ಆರ್ ಟಿಯ ವೆಬ್ಸೈಟ್ನಲ್ಲಿ ಇವತ್ತು ಸಂಜೆ N M M S result ಪ್ರಕಟ ಆಗ್ತಾ ಇದೆ. ಸೊ ಆ ಪ್ರಕಟ ಆಗ್ತಾ ಇರ್ತಕ್ಕಂತಹ ಲಿಸ್ಟು ಅದು ಜಿಲ್ಲಾವಾರು ಇರುತ್ತೆ, ತಾಲೂಕುವಾರು ಇರುತ್ತೆ. ಸೊ ಎಲ್ಲ ರಿಸಲ್ಟು ಸಹ ನಿಮ್ಮ ಒಂದು ಇದನ್ನು ನೀವು ನೀವಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೋಬೋದು. ನಿಮ್ಮ ರಿಸಲ್ಟ್ ಎಷ್ಟು ಬಂದಿದೆ, ಮಾರ್ಕ್ಸ್ ಕ ಮಾರ್ಕ್ಸ್ ಎಷ್ಟು ಬಂದಿದೆ, ಫಸ್ಟ್ ಪೇಪರಲ್ಲಿ ಎಷ್ಟು ಬಂದಿರುತ್ತೆ, ಸೆಕೆಂಡ್ ಪೇಪರಲ್ಲಿ ಎಷ್ಟು ಬಂದಿರುತ್ತೆ, ಟೋಟಲ್ ಮಾರ್ಕ್ಸ್ ಎಷ್ಟು ಬಂದಿರುತ್ತೆ ಅಂತಕ್ಕಂತಹ ಟೆಂಟೇಟಿವ್ ಲಿಸ್ಟನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಆ ಟೆಂಟೇಟಿವ್ ಲಿಸ್ಟ್ ಅಂತಂದರೆ ಇವತ್ತು ಎಲ್ಲರದೂ ಸಹ ಮಾರ್ಕ್ಸನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಯಾರು ಸೆಲೆಕ್ಟ್ ಆಗಿದ್ದಾರೆ ಅಂತಕ್ಕಂಥ ಲಿಸ್ಟ್ ಅದರಲ್ಲಿ ಇರಲ್ಲ. ಯಾರ್ಯಾರ್ದು ಮಾರ್ಕ್ಸ್ ಎಷ್ಟೆಷ್ಟು ಬಂದಿದೆ ಅಂತಕ್ಕಂಥದ್ದನ್ನು ಇಲ್ಲಿ ನಿಮಗೆ ನೀವು ನೋಡ್ಕೋಬೋದು. ಆ್ಯಕ್ಚುಲಿ ಇಲ್ಲಿ ಇರ್ತಕ್ಕಂಥದ್ದು ಕ ಇದಕ್ಕೆ ಎಲಿಜಿಬಲ್ ಆಗಬೇಕು ಅಂತಂದರೆ ಇತರೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಎಪ್ಪತ್ತ ಎರಡು ಅಂಕಗಳು ಕನಿಷ್ಠ, ಎರಡು ಪತ್ರಿಕೆಯಿಂದ ಕನಿಷ್ಠ ಎಪ್ಪತ್ತೆರಡು ಅಂಕಗಳು ಬಂದಿರಬೇಕು. ಸೊ ಆ ಕನಿಷ್ಠ ಎಪ್ಪತ್ತೆರಡು ಅಂಕಗಳು ಬಂದಿದ್ದರೆ ಅವರು ಎಲಿಜಿಬಲ್ ಆಗ್ತಾರೆ, ಆದರೆ ಸೆಲೆಕ್ಟ್ ಆಗಿರಲ್ಲ. ಆ ಎಪ್ಪತ್ತೆರಡು ಅಂಕಗಳನ್ನು ಮೇಲ್ಪಟ್ಟು ಯಾರ್ಯಾರು ಹಿಂದು ಹಿಂದುಳಿದ ವರ್ಗಗಳ ಗುಂಪಿನಲ್ಲಿ ಮತ್ತು ಜನರಲ್ನಲ್ಲಿ ಯಾರ್ಯಾರು ಎಪ್ಪತ್ತೆರಡು ಅಂಕಗಳಿಗಿಂತ ಹೆಚ್ಚು ಅಂಕಗಳನ್ನು ಗಳಿಸಿರ್ತಾರೋ ಅದರ ಮೆರಿಟ್ನ ಆಧಾರದ ಮೇಲೆ ರಿಸಲ್ಟನ್ನು ರಿಸಲ್ಟನ್ನು ನೀಡಲಾಗ್ತದೆ. ಅಂದರೆ ಯಾರು ಸೆಲೆಕ್ಟ್ ಆಗಿದ್ದಾರೆ ಸ ಇದಕ್ಕೆ ಸ್ಕಾಲರ್ಶಿಪ್ಗೆ ಅಂತಕ್ಕಂಥ ರಿಸಲ್ಟನ್ನು ನೆಕ್ಸ್ಟ್ ಕೊಡ್ತಾರೆ. ಈಗ ಬಿಡ್ತಾ ಇರ್ತಕ್ಕಂಥ ರಿಸ ಏನಪ್ಪ ಅಂದರೆ ಯಾವ್ಯಾವ ಮಕ್ಕಳು ಪರೀಕ್ಷೆ ಅಟೆಂಡ್ ಮಾಡಿದ್ರೋ ಅವರ ಎಲ್ಲರ ರಿಸಲ್ಟನ್ನು ಇವತ್ತು ಕೊಡ್ತಾ ಇದ್ದಾರೆ. ಎಪ್ಪತ್ತೆರಡಕ್ಕಿಂತ ಮೇಲ್ಪಟ್ಟಿರ್ತಕ್ಕಂತಹ ಅಂಕಗಳನ್ನು ಗಳಿಸಿರುವ ಇತರೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳು ಮತ್ತು ಒ ಬಿ ಸಿ ಮತ್ತು ಜನರಲ್ ಇವರು ಎಪ್ಪತ್ತೆರಡು ಅಂಕಕ್ಕಿಂತ ಒಳಗೆ ಬಂದಿದ್ದರೆ ಅವ್ರದ್ದು ಸೆಲೆಕ್ಷನ್ ಆಗೋದಿಲ್ಲ. ಎಪ್ಪತ್ತೆರಡು ಅಂಕಕ್ಕಿಂತ ಮೇಲೆ ಇದ್ದರೆ ಮಾತ್ರ ಸೆಲೆಕ್ಷನ್ ಆಗ್ತಕ್ಕಂಥ ಒಂದು ಭರವಸೆ ಇರುತ್ತೆ. ಹಾಗಿದೆ ಅದೇ ರೀತಿ ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ನಲವತ್ತೆಂಟು ಅಂಕಗಳು, ನಲವತ್ತೆಂಟು ಅಂಕಗಳಿಗಿಂತ ಹೆಚ್ಚು ಅಂಕ ತೆಗೆದಿರ್ತಕ್ಕಂತಹ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗ್ತಕ್ಕಂತಹ ಒಂದು ಸಾಧ್ಯತೆ ಇದೆ. ಅದು ಎಲಿಜಿಬಿಲಿಟಿ, ಸೆಲೆಕ್ಷನ್ಗೆ ಎಲಿಜಿಬಿಲಿಟಿ. ಅದಾದ ನಂತರ ಆಯಾ ಒಂದು ಕೆಟಗರಿನಲ್ಲಿ ಆಯಾ ಜಿಲ್ಲೆಯಲ್ಲಿ ಎಷ್ಟೆಷ್ಟು ವಿದ್ಯಾರ್ಥಿಗಳು ಪಾಸಾಗಿರ್ತಾರೋ ಅದರಲ್ಲಿ ಹೈಯೆಸ್ಟ್ ಸ್ಕೋರ್ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಕೆಟಗರಿ ವೈಸು ಈ ಒಂದು ಸ್ಕಾಲರ್ಶಿಪ್ಗೆ ಸೆಲೆಕ್ಷನ್ನ ಮಾಡಲಾಗ್ತದೆ. ಸೊ ಸೆಲೆಕ್ಷನ್ ಲಿಸ್ಟು ಸದ್ಯದಲ್ಲೇ ಬಿಡ್ತಾರೆ. ಸೊ ಈಗ ನಿಮಗೆ ಸಿಗ್ತಕ್ಕಂತಹ ದೊರೀತಕ್ಕಂತಹ ಲಿಸ್ಟ್ ಏನಪ್ಪ ಅಂತಂದರೆ, ಈಗ ಯಾವ್ಯಾವ ಮಕ್ಕಳು ಅಟೆಂಡ್ ಮಾಡಿದರು, ಅವರು ಎಷ್ಟೆಷ್ಟು ಅಂಕಗಳನ್ನು ಮೊದಲನೇ ಪತ್ರಿಕೆಯಲ್ಲಿ ಎಷ್ಟು ಅಂಕ ಗಳಿಸಿದ್ದಾರೆ, ಎರಡನೇ ಪತ್ರಿಕೆಯಲ್ಲಿ ಎಷ್ಟು ಅಂಕ ಗಳಿಸಿದ್ದಾರೆ, ಮತ್ತು ಒಟ್ಟು ಅಂಕಗಳು ಅವರಿಗೆ ಬಂದಿರತಕ್ಕಂತಹ ಅಂಕಗಳು ಎಷ್ಟು, ಇದನ್ನು ತಾಲೂಕುವಾರು ಮತ್ತು ಜಿಲ್ಲಾವಾರು ಮತ್ತು ರಾಜ್ಯವಾರು ಎಷ್ಟೆಷ್ಟು ಮಕ್ಕಳು ಅಂಕಗಳನ್ನು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಇವತ್ತು ಸಂಜೆ ರಿಸಲ್ಟನ್ನು ಬಿಡಲಾಗ್ತದೆ. ಸೊ ವೆಯ್ಟ್ ಮಾಡ್ತಾ ಇರಬೇಕು. ಸೊ ಇದುವರೆಗೆ ಇನ್ನೂ ವೆಬ್ಸೈಟಲ್ಲಿ ಬಿಟ್ಟಿಲ್ಲ. ವೆಬ್ಸೈಟಲ್ಲಿ ಸದ್ಯದಲ್ಲೇ ಅನೌನ್ಸ್ ಮಾಡ್ತಕ್ಕಂತಹ ಎಲ್ಲ ಸಾಧ್ಯತೆಗಳು ಅಧಿಕೃತ ವರದಿಯ ಮೂಲಕ, ಅಧಿಕೃತ ಸುದ್ದಿಯ ಮೂಲಕ ಸಿಕ್ಕಿದೆ. ಸೊ ಈ ರಿಸಲ್ಟನ್ನು ಅಕಸ್ಮಾತ್ ಸಂಜೆ ನಂತರ ರಿಸಲ್ಟನ್ನು ಬಿಟ್ಟರೆ ಯಾವ ರೀತಿ ನೀವು ನೋಡ್ಬೋದು ಅಂತಕ್ಕಂಥದ್ದನ್ನು ನಾನು ನಿಮಗಿಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ನಿಮ್ಮ ಮೊಬೈಲ್ನಲ್ಲಿ ನೀವು ಗೂಗಲ್ಗೆ ಹೋಗಬೇಕು. ಮೊದಲಿಗೆ ನಾನಿಲ್ಲಿ ತೋರಿಸ್ತಾ ಹೋಗ್ತೇನೆ. ಸೊ ನಿಮ್ಮ ಮೊಬೈಲ್ನಲ್ಲಿ ಇಲ್ಲಿ ಗೂಗಲ್ ಏನಿದೆಯಲ್ಲ, ಈ ಗೂಗಲನ್ನು ನೀವೇನು ಮಾಡಬೇಕು, ಇಲ್ಲಿ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನಿಮಗೆ ಗೂಗಲ್ ವೆಬ್ಸೈಟ್ನಲ್ಲಿ ಟೈಪ್ ಮಾಡಲಿಕ್ಕೆ ಓಪನ್ ಆಗ್ತದೆ. ಇಲ್ಲಿ D S E R T ಅಂತ ನೀವು ಹೊಡೆದಾಗ D S E R T dot kar dot N I C dot in ಅಂತ ನೀವು ಟೈಪ್ ಮಾಡಬೇಕು. ಸೊ ಅದನ್ನು ಟೈಪ್ ಮಾಡಿದಾಗ ನಿಮಗೆ ಒಂದು ವೆಬ್ಸೈಟ್ ಪೇಜು ಓಪನ್ ಆಗ್ತದೆ. ಸೊ ಈ ಪೇಜು ಸರಿಯಾಗಿಲ್ಲ ಅಂತ ತೋರಿಸ್ತಾ ಇದೆ, ಒಂದೇ ನಿಮಿಷ. ಸೊ ನೋಡಿ, ಇಲ್ಲಿ H T T P S double dot slash two slashes and D S E R T dot Karnataka dot G O V dot in ಇಷ್ಟೇ ಹೊಡಿಬೇಕು, ಎನ್ ಐ ಸಿ ಹೊಡೆಯೋ ಹಾಗಿಲ್ಲ. ಸೊ ಇಷ್ಟನ್ನು ಹೊಡೆದು ನೀವು ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಡಿ ಎಸ್ ಇ ಆರ್ ಟಿಯ ವೆಬ್ಸೈಟ್ನ ಪೇಜು ಓಪನ್ ಆಗ್ತದೆ. ಸೊ ಈ D S E R T website ಪೇಜ್ನಲ್ಲಿ ಇಲ್ಲಿ ಮತ್ತಷ್ಟು ಓದಿನಲ್ಲೇ ನಿಮಗೆ ಲಿಸ್ಟು ಬರುತ್ತೆ. ಇಲ್ಲಿ ರಿಸಲ್ಟನ್ನು ಎನ್ ಎಮ್ ಎಮ್ ಎಸ್ ರಿಸಲ್ಟನ್ನು ಹಾಕಿದ ತಕ್ಷಣ ಮತ್ತಷ್ಟು ಓದಿ ಅನ್ನೋದರಲ್ಲೇ ಇಲ್ಲಿ ನಿಮಗೆ ಡೀಟೇಲ್ಸು ಸಿಗುತ್ತೆ. ಅಥವಾ ಇಲ್ಲಿ ಸಿಗಲಿಲ್ಲ ಅಂತಂದರೆ ನೀವೇನು ಮಾಡಬೇಕು, ಇದನ್ನು ಹಿಂಗೆ ಸ್ಕ್ರೋಲ್ ಮಾಡ್ಕೋತಾ ಬಂದರೆ ಇಲ್ಲಿ ಸೇವೆಗಳು ಮತ್ತು ಯೋಜನೆಗಳು ಏನಿದೆಯಲ್ಲ, ಇಲ್ಲಿ ಎನ್ ಎಮ್ ಎಮ್ ಎಸ್ ಅಂತ ಇದೆ ನೋಡಿ. ಸೊ ಈ ಎನ್ ಎಮ್ ಎಮ್ ಎಸ್ ಅನ್ನು ಕ್ಲಿಕ್ ಮಾಡಬೇಕು.
ಈ ಎನ್ ಎಮ್ ಎಮ್ ಎಸ್ಸನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಎನ್ ಎಮ್ ಎಮ್ ಎಸ್ ಪ್ರಶ್ನೆ ಪತ್ರಿಕೆಗಳು, ಎನ್ ಎಮ್ ಎಮ್ ಎಸ್ ಅಂಕಪಟ್ಟಿ, ಫಲಿತಾಂಶ, ಇತರೆ ವಿಷಯಗಳು ಅಂತ ಇದೆ. ಸೊ ಇಲ್ಲಿ ನಿಮಗೆ ಎನ್ ಎಮ್ ಎಮ್ ಎಸ್ ಅಂಕಪಟ್ಟಿ ಮತ್ತು ಫಲಿತಾಂಶವನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿರಿ, ಎರಡು ಸಾವಿರದ ಇಪ್ಪತ್ತೆರಡು N M M S block ವಾರು ಫಲಿತಾಂಶ ಅಂತ ಇದೆಯಲ್ಲ, ಇದರ ಕೆಳಗಡೆನೆ ಎರಡು ಸಾವಿರದ ಇಪ್ಪತ್ತ್ಮೂರು N M M S block ವಾರು ಫಲಿತಾಂಶ ಅಂತಕ್ಕಂತಹ ಒಂದು ಫಲಿತಾಂಶ ಪ್ರಕಟ ಆಗತ್ತೆ. ಸೊ ಈ ಒಂದು ಫಲಿತಾಂಶ ಪ್ರಕಟ ಆದಾಗ ನಿಮಗೆ ಅದರದ್ದು ಡೀಟೈಲ್ಸು ಅಲ್ಲಿ ಓಪನ್ ಆಗ್ತದೆ. ಎನ್ ಎಮ್ ಎಮ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರದು ಒಂದು ರಿಸಲ್ಟನ್ನು ನಿಮಗೆ ಅಲ್ಲಿ ಬಂದಿರುತ್ತೆ. ಸೊ ಆ ರಿಸಲ್ಟನ್ನು ನೀವು ನೋಡಿಕೊಂಡು ಅದರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿರಿ, ಇದು ಎರಡು ಸಾವಿರದ ಇಪ್ಪತ್ತೆರಡರದನ್ನು ನಾವು ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ರಿಸಲ್ಟನ್ನು ನೋಡ್ಬೋದು. ಇಲ್ಲಿ ಓಪನ್ ಆಗ್ತದೆ ನೋಡಿರಿ, ಎರಡು ಸಾವಿರದ ಇಪ್ಪತ್ತ ಎರಡರ ರಿಸಲ್ಟ್ ಇದು. ಸೊ ಈ ಥರ ಬ್ಲ್ಯಾಕ್ ವಾರ ರಿಸಲ್ಟು ಓಪನ್ ಆಗ್ತದೆ. ಇದು ಈ ಎರಡು ಸಾವಿರದ ಇಪ್ಪತ್ತ್ಮೂರದಲ್ಲ, ಇಪ್ಪತ್ತ ಎರಡರದು. ಸೊ ಹಾಗಾಗಿ ನೀವು ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಬೇಕು ಅಂದರೆ ನೀವು ಅದು ಕಾಯಬೇಕು. ಇಪ್ ಇಲ್ಲಿ ನೋಡಿರಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು N M M S examination block wise list ಅಂತೇಳಿ ಬರ್ತದೆ. ಫೈನಲ್ ಲಿಸ್ಟ್ ಅಂತ ಬರಲ್ಲ, ಫೈನಲ್ ಲಿಸ್ಟ್ ಇದು ಬಿಟ್ಟಿರ್ತಕ್ಕಂಥದ್ದು. ಸೊ ಇಲ್ಲಿ ಯಾವ್ಯಾವ ಮಕ್ಕಳು ಇಲ್ಲಿ ಎಷ್ಟೆಷ್ಟು ಅಂಕಗಳನ್ನು ತೆಗೆದಿದ್ದಾರೆ, ತಾಲೂಕುವಾರು, ಜಿಲ್ಲಾವಾರು. ನೋಡಿರಿ, ಜಿಲ್ಲಾ ತಾ ಜಿಲ್ಲೆಯ ಹೆಸರು, ತಾಲೂಕಿನ ಹೆಸರು, ಆ ಮಕ್ಕಳ ರಿಜಿಸ್ಟರ್ ನಂಬರು ಮತ್ತು ಮಕ್ಕಳ ಹೆಸರು, ಇಲ್ಲಿ ಟೋಟಲ್ ಮಾರ್ಕ್ಸು, ಇಲ್ಲಿ subject wise first paper second paper ಕೊಡ್ಬೋದು ಅಥವಾ ಟೋಟಲ್ ಮಾರ್ಕ್ಸನ್ನು ಕೊಡ್ಬೋದು, ಎರಡನ್ನೂ ಸಹ ಕೊಡ್ತಾರೆ ಈ ಟೆಂಪ್ರವರಿ ರಿಸಲ್ಟಲ್ಲಿ. ಸೊ ಈ ರಿಸಲ್ಟನ್ನು ನೀವು ಚೆಕ್ ಮಾಡಿಕೊಂಡು ಅದು ಬ್ಲಾಕ್ ವೈಸ್ ನಿಮ್ಮ ಯಾವುದು ಜಿಲ್ಲೆ ಇರುತ್ತೆ, ಯಾವ ಬ್ಲಾಕ್ ಇರುತ್ತೆ ಅಷ್ಟನ್ನು ಸಹ ನೀವೇನು ಮಾಡ್ಬೋದು, ಡೌನ್ಲೋಡ್ ಮಾಡಿ ಚೆಕ್ ಮಾಡ್ಕೊಂಡು ನೋಡ್ಬೋದು. ಸೊ ಈ ಥರ ನೀವು ನಿಮ್ಮ ಒಂದು ರಿಸಲ್ಟನ್ನು ನೀವೇ ನಿಮ್ಮ ಮೊಬೈಲ್ನಲ್ಲಿ ಕೂಡ ನೋಡ್ಬೋದು. ಇಲ್ಲ ಅಂತಂದರೆ ಇನ್ನೂ ಒಂದು ಅಥವಾ ಎರಡು ದಿವಸದಲ್ಲಿ ನಿಮ್ಮ ಶಾಲೆಗೇ ಆ ರಿಸಲ್ಟು ಬರ್ತದೆ. ಸೊ ರಿಸಲ್ಟ್ ಕೂಡ ನೀವು ಶಾಲೆಯಲ್ಲಿ ಕೂಡ ನೋಡ್ಬೋದು. ಸೊ ಹಾಗಾಗಿ ಈ ಒಂದು ಲಿಂಕನ್ನು ಉಪಯೋಗಿಸ್ಕೊಂಡು ಇನ್ನೊಂದು ಸಲ ಲಿಂಕನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. H T T P S slash double slash ಹೊಡೆದ್ಬಿಟ್ಟು D S C R T dot Karnataka dot G O V dot in ಇಷ್ಟು ಹೊಡೆದ್ರೆ ಸಾಕು. ಇಷ್ಟು ಹೊಡೆದ್ರೆ ನಿಮಗೆ ಆ ಒಂದು ಪೇಜ್ ಓಪನ್ ಆಗ್ತದೆ, ಅಲ್ಲಿ ರಿಸಲ್ಟನ್ನು ನೋಡ್ಬೋದು. ರಿಸಲ್ಟ್ ಬಂದ ತಕ್ಷಣ ನಾನು ಮತ್ತೊಂದು ವಿಡಿಯೋವನ್ನು ಹಾಕಿ ಜಿಲ್ಲಾವಾರು ತಾಲೂಕುವಾರು ರಿಸಲ್ಟ್ ಏನು ಪಟ್ಟಿ ಇರ್ತದೋ ಅದನ್ನು ಸಹ ನಾನು ನಿಮಗೆ ಅಪ್ಲೋಡ್ ಮಾಡ್ತೇನೆ. ಸೊ ಆ ಒಂದು ರಿಸಲ್ಟ್ ಬರಬೇಕು ಅಂತಂದರೆ ನಿಮಗೆ ಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ಎನ್ ಎಮ್ ಎಮ್ ಎಸ್ ರಿಸಲ್ಟನ್ನು ನಾನು ನಿಮಗೆ ಎಲ್ಲ ಬ್ಲಾಕ್ವಾರು ಮತ್ತು ಡಿ ಜಿಲ್ಲಾವಾರು ಮತ್ತು ತಾಲೂಕುವಾರು ರಿಸಲ್ಟನ್ನು ನಿಮಗೆ ಕ ನಾನು ಕಳಿಸ್ಕೊಡ್ತೇನೆ, ಅಪ್ಲೋಡ್ ಮಾಡ್ತೇನೆ. ಅದು ಎಷ್ಟು ಪೇಜ್ ಇದ್ದರೂ ಸಹ ವಿಡಿಯೋದಲ್ಲಿ ನಾನು ನಿಮಗೆ ಕಳಿಸ್ಕೊಡ್ತೀನಿ, ನೀವು ಸರ್ಚ್ ಮಾಡ್ಕೋಬೋದು ಅಂತ ಹೇಳ್ತಾ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಆ ಒಂದು ಪಿ ಡಿ ಎಫ್ ಕಾಪಿನೂ ಸಹ ಹಾಕಿರ್ತೇನೆ. ಹಾಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ರಿಸಲ್ಟ್ ಬಂದ ತಕ್ಷಣ ಮತ್ತೊಂದು ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ. So thank you students.